Bigg Boss Kannada friend, Bigg ಬಾಸ್ನಲ್ಲಿ ಎರಡು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ ಫ್ರೆಂಡ್. ಯಾರು ಅನ್ನೋದು ನೋಡೋದಾದರೆ, ಮೊದಲಿಗೆ ಧನರಾಜ್ ಆಚಾರ್ ಅವರು ಈ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಇವರು ಬಂದರೆ ಇವ್ರ ಜೊತೆಗೆ ಇನ್ನೊಬ್ಬರು ಲೇಡಿ ಯಾರಪ್ಪ ಅಂದರೆ ಗೌತಮಿ ಒಬ್ಬರು ಕೂಡ ಇವ್ರ ಜೊತೆಗೆ ಹೊರಗೆ ಬಂದಿದ್ದಾರೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಇವ್ರಿಗೆ ಇವ್ರಿಗೆ ಹೊರ ಇಷ್ಟು ದಿವಸ ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಮಾಡಿದ್ದಕ್ಕೆ ಸ್ವಲ್ಪ ಕೆಲವೊಂದಿಷ್ಟು ದುಡ್ಡು ಬಂದಿರುತ್ತೆ. ಅಂದರೆ ಪಬ್ ಪಬ್ಲಿಕಲ್ಲಿ ಅನೌನ್ಸ್ ಮಾಡಲ್ಲ, ಆದರೂ ಕೂಡ ಬಂದಿರುತ್ತೆ. ಆದರೆ ಇವ್ರಿಗೆ ಇವರ ಒಂದು ಮನದಾಳ ಮಾತು ಕೇಳಿದರು. ಆದರೆ ಇವ್ರಿಗೆ ಈ ಒಂದು ಬಿಗ್ ಬಾಸ್ನ ಈ ಬಿಗ್ ಬಾಸು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೇ ಅವ್ರಿಗೆ ದೊಡ್ಡ ಖುಷಿ. ಹಾಗೆ ಇಲ್ಲಿ ತನಕ ಅವರು ತಲುಪಿದ್ದೇ ಅವ್ರಿಗೆ ಖುಷಿ ಅಂತೆ ಫ್ರೆಂಡ್. ಟೋಟಲ್ ಆಗಿ ಹದಿನೈದು ಹದಿನಾರನೇ ವಾರ, ಸಿಕ್ಸ್ಟೀನ್ ವೀಕ್, ಈ ಹದಿನಾರು ವಾರ ಮಟ್ಟ ಬಂದಿದ್ದೆ ನಿಮಗೆ ತುಂಬ ಖುಷಿ ಆಯಿತು. ಅದು ಬೇರೆ ಖುಷಿ ಜೊತೆಗೆ ಇನ್ನೊಂದು ದುಃಖ ಆಗ್ತಾ ಇದೆ ಫ್ರೆಂಡ್. ಏನು ದುಃಖ ಆಗ್ತಾ ಇದೆ ಅಂದರೆ ಅವ್ರಿಗೆ ಈ ಸೀಸನ್ ಲಾಸ್ಟ್, ಈ ಒಂದು ಸೀಸನ್ ಅಷ್ಟೇ ನಡೆಸ್ಕೊಡೋದು ಸುದೀಪ್ ಸರ್. ಅವ್ರಿಗೆ ಇನ್ನೂ ಕೂಡ ಮುಂದಿನ ಸೀಸನ್ ಕೂಡ ನಡೆಸ್ಕೊಡ್ಬೇಕಂತೆ ಇರೋ ಸ್ಪರ್ಧಿಗಳಿಗೆ. ಈಗೇನು ಧನರಾಜು ಹಾಗೆ ಗೌತಮಿ ಹೊರಗೆ ಬಂದ್ರಲ್ಲ, ಅವ್ರಿಗೆ ಇನ್ನೂ ಕೂಡ ಸುದೀಪ್ ಸರ್ ಇನ್ನೂ ಕೆಲವೊಂದಿಷ್ಟು ಸೀಸನ್ ಕೂಡ ಮಾಡಲಿ ಅನ್ನೋದು ಆಸೆ ಇದೆ ಅಂತೆ. ಅವರ ಜಾಗಕ್ಕೆ ಯಾರೇ ಬಂದರೂ ಅಲ್ಲಿ ಸರಿಯಾಗಿ ಸೆಟ್ ಆಗಲ್ಲ ಅಂತ ಅವರ ಒಂದು ಮನದ ಮಾತು ಹೇಳಿದರು ಫ್ರೆಂಡ್. ಟೋಟಲ್ ಆಗಿ ಒಳಗಡೆ ಸ್ಪರ್ಧೆಗಳ ಸ್ವಲ್ಪ ವಿಚಾರ ಹೇಳಿದರು. ಇದರಲ್ಲಿ ಸ್ವಲ್ಪ ಕಿಲಾಡಿ ಕಿಲಾಡಿ ಆಗಿ ವೈಟ್ ಕಾರ್ಡಿಂದ ಒಳಗೆ ಬಂದ, ಬಿಗ್ ಬಾಸ್ ಮನೆ ಒಳಗೆ ಬಂದ ಹನುಮಂತ ಅವ್ರನ್ನ ಸ್ವಲ್ಪ ಧನರಾಜು ಹಾಗೆ ಹನುಮಂತ ಅವರ ಒಂದು ಫ್ರೆಂಡ್ಶಿಪ್ ಚೆನ್ನಾಗಿತ್ತು. ಇದು ಒಂದು ಫ್ರೆಂಡ್ಶಿಪ್ ಜೊತೆಗೆ ಧನರಾಜು ಅಷ್ಟು ದಿನ ಇರೋಕ್ಕೆ ಸಪೋರ್ಟ್ ಆಗಿರೋದು ಹನುಮಂತ ಅವರಂತೆ ಫ್ರೆಂಡ್. ಹನುಮಂತವರಿಂದ ಇಷ್ಟು ದಿನ ಧನರಾಜ್ ಅವರು ಇದ್ದರು. ಯಾಕಪ್ಪ ಅಂದರೆ ಅವ್ರ ಜೊತೆಗೆ ಜಾಸ್ತಿ ಇರೋ ಕಾರಣಕ್ಕೋಸ್ಕರ. ಹಾಗಾಗಿ ಇಷ್ಟು ದಿನ ಧನರಾಜ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದರು. ಯಾವಾಗ ಏನೋ ಹೊರಗೆ ಬರ್ತಿದ್ರಂತೆ. ಇವರು ಇರೋದು ಕಾರಣಕ್ಕೋಸ್ಕರ ಇನ್ನೂ ಕೂಡ ಇಷ್ಟು ದಿನ ಟೋಟಲಾಗಿ ಹದಿನಾರು ವಾರ ಇದ್ದು ಕೂಡ ಬಂದಿದ್ದಾರೆ ಹೊರಗೆ. ಇದು ಮನದಾಳದ ಮಾತು ಹೇಳಿದರು ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಈ ಸೀಸನ್ ಈ ಸೀಸನ್ ಗೆಲ್ಲುವಂಥ ಚಾನ್ಸ್ ಇರೋದು ಹನುಮಂತ ಅಂದ್ಕೊಂಡಿರ್ತೀರ, ನಾನು ಅಂದ್ಕೊಂಡಿದ್ದೀನಿ. ಇದು ಕ್ಲೈಮ್ಯಾಕ್ಸ್ ಏನೋ ಚೇಂಜ್ ಆಗುತ್ತೆ ಅನಿಸುತ್ತೆ. ಇದು ಕನ್ಫರ್ಮ್ ಆಗಿ ಹೇಳೋಕ್ಕೆ ಬರಲ್ಲ. ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಇಲ್ಲಿ ಕಾಣೋದೇ ಹನುಮಂತ, ಇಡೀ ಕರ್ನಾಟಕಕ್ಕೆ ಹೀಗೆ ಕಾಣೋದೇ ಹನುಮಂತ. ಫಿನಾಲೆ ಆದರೂ ಹೇಳೋಕ್ಕಾಗಲ್ಲ, ಹನುಮಂತವ್ರು ಗೆದ್ದರು ಗೆಲ್ಬೋದು. ನನಗನ್ಸುತ್ತೆ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ ಅಂತ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಅಂದರೆ ಓಟು ಹನುಮಂತಗೂ ಇನ್ನೊಬ್ರಿಗೂ ಜಾಸ್ತಿ ಹೋಗಿ ಕಾಣುತ್ತೆ. ಅಂದರೆ ಹನುಮಂತ ಕಮ್ಮಿಯಾಗಿ ಯಾರಿಗೋ ಜಾಸ್ತಿ ಹೋಗ್ಬೋದು ಅಂತ ಎಲ್ಲ ಕಡೆ ಚರ್ಚೆ ಆಗ್ತದೆ. ನೋಡೋಣ ಏನಾಗುತ್ತಂತ. ಫಿನಾಲೆ ಜಸ್ಟ್ ಇನ್ನೊಂದು ವಾರ ಇದೆ, ವೇಟ್ ಮಾಡಿ. ಯಾರು ಫೈನಲ್ ಈ ಒಂದು ಬಿಗ್ ಬಾಸ್ ವಿನ್ ಆಗ್ತಾರೋ ನೋಡೋಣ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಧನರಾಜ್ ಅವರು ಚೆನ್ನಾಗಿರುವಂಥ ಕಂಟೆಸ್ಟೆಂಟ್ಸ್, ಗೌತಮಿ ಕೂಡ ಕಣ್ಣ ಚೆನ್ನಾಗಿರುವಂಥ ಕಂಟೆಸ್ಟೆಂಟ್, ಇಬ್ಬರು ಕೂಡ ಹೊರಗೆ ಬಂದಿದ್ದಾರೆ. ಇಷ್ಟು ದಿನ ಚೆನ್ನಾಗಿರುವಂಥ ಏನಪ್ಪ ಅಂದರೆ ಪಾಪ ಬೇಜಾರಾಗತ್ತೆ, ಏನು ಹೇಳ್ಬೇಕು ಅನ್ನೋದು. ಪಾಪ ಇಷ್ಟು ದಿನ ಇದ್ದು ಫಿನಲ್ ಮಟ್ಟ ಇದ್ದರೂ ಕೂಡ ಅವ್ರಿಗೆ ಸ್ವಲ್ಪ ಖುಷಿ ಇರ್ತೈತಿ ಏನೋ. ಇನ್ನೊಂದು ವಾರ ಇದ್ದಷ್ಟಿಗೆ ಹೊರಗೆ ಬಂದಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಿಗ್ ಬಾಸ್ ಹೇಳ್ದಾಗ ಕೇಳಬೇಕಾಗತ್ತೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಧನರಾಜಿಗೆ ಹಾಗೆ ಗೌತಮಿಗೆ ನಿಮಗೆ ಇವರು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಇವರೊಂದು ಸ್ಪರ್ಧೆಗೆ ಏನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಏನು ಮಾಡ್ತಾ ಇದ್ದೀನಿ ಮತ್ತೆ ಅಂತ ವಿಡಿಯೋ. Take care, bye.